ಈ ಕಥೆಯ ಹೆಸರು ಮಾಂತ್ರಿಕ ದೋಣಿ. ಅರಬ್ ಸಾಗರದ ದಡದಲ್ಲಿ ದಾನು ಮತ್ತೆ ಕಲವಾರಿ ಅನ್ನೋ ಮೀನುಗಾರರು ವಾಸಿಸ್ತಿದ್ರು. ಇಬ್ರು ಮೀನ್ಗಳನ್ನು ಹಿಡಿದು ಮಾರಿ ಜೀವನ ಸಾಗಿಸ್ತಿದ್ರು. ದಾನು ಮತ್ತೆ ಕಲಾರಿ ಪಕ್ಕದ ಪಕ್ಕದ ಮನೆಯಲ್ಲೇ ಇದ್ರು. ದಿನ ಅವರಿಬ್ರು ಒಟ್ಟಿಗೆ ಹೋಗಿ ಮೀನ್ ಹಿಡ್ಕೊಂಡ್ ಬರ್ತಿದ್ರು. ಅವರಿಬ್ರು ನಿತ್ಯ ಜೊತೆಯಲ್ಲೇ ಇರ್ತಿದ್ರು. ಆದ್ರೆ ಇಬ್ರದ್ದು ಯೋಚನೆಗಳು ಬೇರೆ ಬೇರೆ ಆಗಿತ್ತು. ದಾನುಗೆ ಸಿಕ್ಕಿರೋದ್ರಲ್ಲೇ ಯಾವಾಗ್ಲೂ ಸಂತೋಷ ಪಡ್ತಿದ್ದ. ಕಲಾರಿಗೆ ಅತಿ ಆಸೆ. ಅವನು ಯಾವಾಗ್ಲೂ ಸಮುದ್ರದಲ್ಲಿ ತುಂಬಾ ದೂರ ಪಯಣ ಮಾಡ್ತಿದ್ದ. ಯಾಕಂದ್ರೆ ಅವನ್ಗೆ ದೊಡ್ಡ ದೊಡ್ಡ ಮೀನುಗಳು ಸಿಗುತ್ತೆ ಅಂತ ಆಸೆ. ದಾನು ಸಿಕ್ಕಿರೋದ್ರಲ್ಲಿ ಸಂತೋಷ ಪಡ್ತಿದ್ದ. ಇವರಿಬ್ಬರ ತರಾನೇ ಬೇರೆ ಮೀನುಗಾರರು ಕೂಡ ಮೀನ್ ಹಿಡಿಯಕ್ ಹೋಗ್ತಿದ್ರು. ಆದ್ರೆ ಒಂದಿನ ತುಂಬಾ ದೊಡ್ಡ ತುಫಾನೊಂದ್ ಬಂತು. ಅದು ಅಲ್ಲೇ ಇರುವ ಎಲ್ಲಾ ಮನೆಗಳನ್ನು ನಾಶ ಮಾಡ್ಬಿಡ್ತು. ಮೀನ್ ಹಿಡಿಯಕ್ ಹೋಗಿರುವ ಸ್ವಲ್ಪ ಮೀನುಗಾರರು ಕೂಡ ಸತ್ಹೋದ್ರು. ತುಫಾನೆಲ್ಲ ಶಾಂತಿ ಆದ್ಮೇಲೆ ದಾನು ಮತ್ತೆ ಲಾಲತ್ ಅವರ ನಾಶ ಆಗಿರುವ ಮನೇನ ಸರಿ ಮಾಡ್ತಿದ್ರು. ಅದೇ ಸಮಯಕ್ಕೆ ಅಲ್ಲೊಂದ್ ಸಾಧು ಬರ್ತಾರೆ ತಲಾರಿ ಹತ್ರ.
ನಾನು ಕುಂಭಮೇಳಕ್ಕೆ ಹೋಗ್ತಾ ಇದ್ದೆ, ಆದ್ರೆ ಈ ಪ್ರವಾಹದಿಂದ ನಂಗೆ ಮುಂದೆ ಸಂಚರಿಸಲು ಆಗ್ತಾ ಇಲ್ಲ. ನಿನಗೆ ಏನು ತೊಂದರೆ ಇಲ್ಲ ಅಂತೇಳಿದ್ರೆ ನಿನ್ನ ಮನೆಯಲ್ಲಿ ಸ್ವಲ್ಪ ದಿನ ನಾನು ಉಳ್ಕೊಳ್ಬಹುದಾ?
ಸ್ವಾಮಿಗಳೇ, ನಿಮ್ಗೆ ಕಾಣ್ತಾ ಇಲ್ವಾ? ನಮ್ಮ ಮನೆನೇ ಬಿದೋಗಿದೆ. ಇದರಲ್ಲಿ ನಿಮ್ಗೆ ನಾವು ಹೇಗೆ ಆಶ್ರಯ ಕೊಡೋದು? ಅದು ಅಸಾಧ್ಯ. ದಯವಿಟ್ಟು ಇಲ್ಲಿಂದ ಹೋಗಿ ಬೇರೆ ಯಾರಾದಾದ್ರೂ ಮನೆಯಲ್ಲಿ ಹೋಗಿ ಸಹಾಯ ಪಡ್ಕೊಳ್ಳಿ.
ದಾನುಗೆ ಕಲಾರಿ ಮಾತಾಡಿದ್ದು ಕೇಳಕ್ಕೆ ಸರಿ ಅನ್ಸಿಲ್ಲ. ಅದಕ್ಕೆ ಅವನು ಸಾಧು ಹತ್ರ ಹೋಗಿ,
ಸ್ವಾಮಿಗಳೇ, ನೀವು ಒಂದು ಕೆಲಸ ಮಾಡಿ, ನನ್ನ ಹತ್ರ ಜಾಸ್ತಿ ದುಡ್ಡೇನೂ ಇಲ್ಲ, ಆದರೆ ನಿಮಗೆ ಸಮಸ್ಯೆ ಬರದಿರೋ ರೀತಿ ನಾನು ನಿಮ್ಮನ್ನು ನೋಡ್ಕೊಳ್ತೀನಿ.
ದಾನು ಸಾಧುಗಳಿಗೆ ಒಳ್ಳೆ ಮನ್ಸಿಂದ ಸೇವೆ ಮಾಡ್ತಾನೆ. ಒಂದಿನ ಸಾಧು ಹೀಗಂತಾರೆ,
ಧಾನು, ನಿನ್ನತ್ರ ದುಡ್ಡಿಲ್ಲದೆ ಇರ್ಬೋದು, ಆದ್ರೆ ನಿನ್ನ ಮನಸ್ಸು ತುಂಬಾ ಶುದ್ಧವಾಗಿದೆ. ನಿನ್ನ ಸತ್ಕಾರವನ್ನು ನೋಡಿ ನಂಗೆ ತುಂಬಾ ಖುಷಿಯಾಗಿದೆ. ಇಲ್ಲಿಂದ ಪೂರ್ವ ದಿಕ್ಕಿಗೆ ನಡೀತಾ ಹೋದ್ರೆ ನದಿಯ ತಟದಲ್ಲಿ ನಿಂಗೊಂದು ದೋಣಿ ಸಿಗುತ್ತೆ. ಅದೇ ನಿನ್ನ ಇನಾಮು.
ಹಂಗಂತ ಹೇಳಿ ಸಾಧುಗಳು ಅಲ್ಲಿಂದ ಎದ್ದು ಹೊಟ್ಟೋಗ್ತಾರೆ. ದಾನು ಪೂರ್ವ ದಿಕ್ಕಿಗೆ ಪಯಣ ಮಾಡ್ತಾನೆ. ಸ್ವಲ್ಪ ದೂರ ಹೋದ್ಮೇಲೆ ಅವನು ದೋಣಿ ಹತ್ರ ಹೋಗ್ತಾನೆ. ದೋಣಿಯ ಬಳಿ ಹೋಗಿದ ತಕ್ಷಣ ಅವನ್ಗೊಂದು ಶಬ್ದ ಕೇಳಿಸುತ್ತೆ.
ಕೆಟ್ಟದ್ರ ಮೇಲೆ ಒಳ್ಳೆತನ ಭಾರಿ, ನಾನು ನಿಮ್ಮ ಸವಾರಿ.
ದಾನು ಆ ಮಾಂತ್ರಿಕ ದೋಣಿಯಲ್ಲಿ ಕುತ್ಕೊಂಡು ಪಯಣ ಮಾಡಕ್ ಶುರು ಮಾಡ್ತಾನೆ.
ಸಮುದ್ರದ ಮಧ್ಯೆ ಹೋಗಿದ ತಕ್ಷಣ ಸಮುದ್ರದಿಂದ ನೋಟುಗಳು ದೋಣಿ ಒಳಗಡೆ ಬಂದ್ ಬೀಳುತ್ತೆ. ಈ ಅದ್ಭುತವಾದ ದೃಶ್ಯವನ್ನು ದಾನು ಆಶ್ಚರ್ಯದಿಂದ ನೋಡ್ತಾ ಇರ್ತಾನೆ.
ಅಯ್ಯೋ ದೇವ್ರೆ, ಇಷ್ಟೊಂದು ದುಡ್ಡಾ? ಇಷ್ಟೊಂದು ದುಡ್ಡಿದ್ರೆ ನಾನು ಇಡೀ ಊರಿನವ್ರಿಗೆ ಒಳ್ಳೇದು ಮಾಡ್ಬೋದಲ್ವಾ?
ದಾನು ಸಾಧುಗಳಿಗೆ ಪ್ರಣಾಮ ತಿಳಿಸಿ ತುಫಾನಿನಿಂದ ಕಷ್ಟಪಡ್ತಿರುವ ಎಲ್ಲಾ ಜನರಿಗೂ ದುಡ್ಡು ಕೊಡ್ತಾನೆ. ಅವಾಗಿಂದ ಅವನು ಮಾಂತ್ರಿಕ ದೋಣಿಯಿಂದ ದುಡ್ಡು ತಂದಾಗೆಲ್ಲ ಅವನಿಗೋಸ್ಕರ ಸ್ವಲ್ಪ ದುಡ್ಡನ್ನ ಇಟ್ಕೊಂಡು ಬೇರೆ ಎಲ್ಲಾ ಜನರಿಗೆ ಕೊಟ್ಬಿಡ್ತಿದ್ದ. ಇದೆಲ್ಲ ನೋಡಿ ಕಳಾರಿ ಈಗ ಅನ್ಕೊಂಡ,
ಅರೆ, ಇವನತ್ರ ಇಷ್ಟು ದುಡ್ಡೆಲ್ಲಿಂದ ಬಂತು? ಏನು ಸಮಾಜ ಸೇವೆ ಮಾಡ್ತಿದ್ದಾನೆ ತುಂಬ ದಿನದಿಂದ. ಅಲ್ಲ, ಈಗಂತೂ ಇವನು ನನ್ನ ಜೊತೆ ಮೀನು ಹಿಡಿಯೋಕ್ಕೂ ಬರಲ್ಲ, ಮತ್ತೆ ಹೇಗೆ?
ವಿಷಯ ತಿಳ್ಕೊಳ್ಳೋಕ್ಕೋಸ್ಕರ ಕಲಾರಿ ದಾನು ಹತ್ರ ಹೋಗ್ತಾನೆ.
ಧಾನು ಅಣ್ಣ, ನೀನು ಮಾಡಿರೋ ಉಪಕಾರ ನಾನು ಯಾವತ್ತೂ ಮರೆಯೋದಿಲ್ಲ. ನಾನೇನು ಇಡೀ ಊರೇ ಮರೆಯೋದಿಲ್ಲ ಅಂತ ಒಳ್ಳೆ ಕೆಲಸ ಮಾಡಿದ್ದೀರಾ ನೀವು. ಇಂಥ ಕಷ್ಟ ಕಾಲದಲ್ಲಿ ಇಷ್ಟೊಂದು ಸಹಾಯ ಆ ದೇವರು ಮಾತ್ರ ಮಾಡೋಕೆ ಸಾಧ್ಯ ಗುರು. ತುಂಬ thanks ದಾನು ಅಣ್ಣ, ನಿಂಗೆ ಜಯವಾಗಲಿ, ದಾನು ಅಣ್ಣನಿಗೆ ಜಯವಾಗಲಿ.
ಅರೆ ಅಣ್ಣ, ಏನು ಮಾಡ್ತಿದ್ಯಾ ನೀನು? ನಾನು ಯಾವ ಉಪಕಾರನೂ ಮಾಡಿಲ್ಲ ಕಣಣ್ಣ. ನೀನು ಜಯಕಾರ ಹಾಕುವಂಥದ್ದನ್ನು ನಾನು ಏನೂ ಮಾಡಿಲ್ಲ. ನೀನು ನಿಜವಾಗ್ಲೂ ಜಯಕಾರ ಹಾಕಬೇಕು ಅಂದರೆ ಆ ಮಾಂತ್ರಿಕ ದೋಣಿಗೆ ಹಾಕು, ಅದರಿಂದನೇ ಇದೆಲ್ಲ ಸಾಧ್ಯ ಆಗಿರೋದಣ್ಣ.
ದಾನು ಕಲಾರಿ ಅವನ ಸ್ನೇಹಿತ ಅಂತ ಅನ್ಕೊಂಡು ಎಲ್ಲ ವಿಷಯ ಅವನಿಗೆ ಹೇಳ್ತಾನೆ. ಕಲಾರಿ ಮನಸ್ಸು ಮತ್ತೆ ಬುದ್ಧಿ ಸ್ವಲ್ಪನೂ ಸರಿ ಇಲ್ಲ. ಅವನು ಮಾಂತ್ರಿಕ ದೋಣಿನ ಕಳ್ತನ ಮಾಡ್ಬೇಕು ಅನ್ಕೋತಾನೆ.
ಅಯ್ಯೋ, ಎಂಥ ಮೂರ್ಖ ಇವನು. ಇವನ ಹತ್ರ ಮಾಂತ್ರಿಕ ದೋಣಿ ಇದ್ರೂ ಕೂಡ ಇವನಿನ್ನೂ ಈ ಗುಡಿಸ್ಲಲ್ಲೇ ಬಿದ್ಕೊಂಡಿದ್ದಾನೆ. ಒಳ್ಳೇದಾಯ್ತು, ಇವನ ಮಂದಬುದ್ಧಿಯಿಂದ ನನಗೆ ತುಂಬ ಅದೃಷ್ಟ ಕುಲಾಯಿಸ್ತು ಅನ್ಸುತ್ತೆ. ಆ ಮಾಂತ್ರಿಕ ದೋಣಿ ಒಂದು ನನ್ನ ಕೈಗೆ ಸಿಕ್ಕಿದ್ರೆ ಸಾಕಪ್ಪ. ಅವನ್ ಜೀವಂತ ಇರೋ ತನಕ ಅಂತೂ ನಂಗೆ ಆ ದೋಣಿ ಅಂತೂ ಗ್ಯಾರಂಟಿ ಸಿಗಲ್ಲ. ಯಾಕಂದ್ರೆ ಈ ಊರಿನ ಹೀರೋ ಅಲ್ವಾ ಅವನೀಗ.
ಮಾರನೇ ದಿನ ದಾನು ಕಲಾರಿಯನ್ನ ಸಾಯಿಸ್ಬೇಕು ಅಂತ ಕರ್ಕೊಂಡು ಹೋಗ್ತಾನೆ. ಸಮುದ್ರದಲ್ಲಿ ಒಳಗಡೆ ಹೋಗಿದ ತಕ್ಷಣ ಅವನು ಅವನ ಮೇಲೆ ಒಂದು ನೆಟ್ಟನ್ ಹಾಕಿ ಅವನ್ನ ಕೆಳಗಡೆ ತಳ್ಬಿಡ್ತಾನೆ. ದುಡ್ಡು ಬರೋ ಜಾಗಕ್ಕೆ ದೋಣಿ ಹೋಗಿದ ತಕ್ಷಣ ದುಡ್ಡು ಬರಕ್ ಬದ್ಲಾಗಿ ಅಲ್ಲಿ ಕ್ರೋಕೊಡೈಲ್ಸ್ ಬರುತ್ತೆ. ಅದು ತುಂಬಾನೇ ದೊಡ್ಡ ದೊಡ್ಡದಾಗಿತ್ತು. ಅದನ್ನ ನೋಡಿ ಕಳಾರಿ ತುಂಬಾನೇ ಭಯ ಪಡ್ತಾನೆ. ಅವನೇನು ಮಾತಾಡಕ್ ಮುಂಚೆನೆ ಅದವನ್ನ ತಿನ್ಬಿಡುತ್ತೆ. ಕೊನೆಗೆ ಅವನು ಸಾಯ್ತಾನೆ. ಮಾಂತ್ರಿಕ ದೋಣಿ ಅವನ್ನ ಹೆಂಗೋ ಕಾಪಾಡಿ ಮನೆಗೆ ಕರ್ಕೊಂಬರುತ್ತೆ. ಒಳ್ಳೇದ್ ಮಾಡಿದ್ರೆ ಒಳ್ಳೇದ್ ನಡೆಯುತ್ತೆ, ಕೆಟ್ಟದ್ ಮಾಡಿದ್ರೆ ಕೆಟ್ಟದ್ ನಡೆಯುತ್ತೆ.